ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ಕುಂಭರಾಶಿಗೆ ಜುಲೈ ತಿಂಗಳು ಉತ್ತಮವಾದ ಫಲ ಕೊಡುವಂಥ ಸೂಚನೆ ಇರುತ್ತೆ. ಚತುರ್ಗ್ರಹಗಳ ಬಲದಿಂದ ಸುಖ, ನೆಮ್ಮದಿ, ಜೊತೆಗೆ ಸಣ್ಣ ಪುಟ್ಟ ಒಂದು ಏರುಪೇರುಗಳ ಎಚ್ಚರಿಕೆ, ನಷ್ಟ ಮತ್ತು ಅವಮಾನದ ಎಚ್ಚರಿಕೆ ಸಹ ಬಂದಿದೆ. ಹಾಗಾಗಿ ಅಲ್ಲಿ ಹೆಚ್ಚಿನ ಒಂದು ದಿನಾಂಕಗಳಲ್ಲಿ ಅಥವಾ ಹೆಚ್ಚಿನ ಒಂದು ಪರಿಣಾಮಗಳು ನಿಮಗೆ ಉತ್ತಮವಾಗಿರ್ತವೆ. ಗುರು ಬಲದ ಒಂದು ವಿಶೇಷವಾದ ಶ್ರೀರಕ್ಷೆ ಇರುವಂಥದ್ದು, ಸೂರ್ಯನ ಒಂದು ಅನುಗ್ರಹ ನಿಮಗೆ ಹದಿನೇಳರಿಂದ ಬರುವಂಥದ್ದು, ಅದೇ ರೀತಿ ಬುಧ ಗ್ರಹದ ಅನುಗ್ರಹ ನಿಮಗೆ ಹದಿನೇಳರವರೆಗೆ ಇರುವಂಥದ್ದು, ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಸ್ಥಿತಿಯಲ್ಲಿರುವಂಥದ್ದು. ಹಾಗಾಗಿ ಈ ಮೂರು ಶುಭ ಗ್ರಹಗಳು ಜೊತೆಗೆ ವಿಶೇಷವಾದ ಆತ್ಮಸ್ವರೂಪಿ ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಸಿಗುವ ಕಾರಣ ಅನೇಕ ರೀತಿಯ ಪವಾಡ ಸದೃಶವಾದ ಉತ್ತಮ ಘಟನೆಗಳು ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗಲಿದೆ. ಸಾಡೆ ಸಾತಿಯ ಪರಿಣಾಮ ಒಂದು ಎಡೆ ಇದ್ದರೂ ಸಹ ನಿಮಗೆ ಅಲ್ಲಿ ಶುಭ ಗ್ರಹಗಳ ಒಂದು ಫಲಿತಾಂಶ. ಶುಭ ಗ್ರಹಗಳಂದರೆ ಈ ಚಂದ್ರ, ಬುಧ, ಗುರು, ಶುಕ್ರರು ಶುಭ ಗ್ರಹಗಳ ವರ್ಗದಲ್ಲಿ ಬರ್ತಾರೆ. ಹಾಗಾಗಿ ಅಲ್ಲಿ ನಿಮಗೆ ವಿಶೇಷವಾಗಿ ಬುಧನ ಅನುಗ್ರಹನೂ ಇರುತ್ತೆ, ಗುರುವಿನ ಬೆಂಬಲ ಇರುತ್ತೆ, ಶುಕ್ರನ ಬೆಂಬಲ ಸಹ ಇರುತ್ತೆ. ಜೊತೆಗೆ ಚಂದ್ರನ ಅನುಗ್ರಹ ಈ ಮಧ್ಯೆ ಮಧ್ಯೆ ಎರಡೆರಡು ದಿನಕ್ಕೆ ಅಥವಾ ಮೂರು ಮೂರು ದಿನಕ್ಕೊಮ್ಮೆ ಮತ್ತೊಮ್ಮೆ ನಿಮಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಶುಭ ಗ್ರಹಗಳ ಒಂದು ಪ್ರಭಾವ ನಿಮ್ಮ ಮೇಲೆ ಹೆಚ್ಚಿರುವ ಕಾರಣ ಅನೇಕ ರೀತಿಯ ಲಾಭಗಳನ್ನು, ಜಯವನ್ನು, ಆರೋಗ್ಯವನ್ನು, ಸುಖವನ್ನು ನಿರೀಕ್ಷೆ ಮಾಡ್ಬೋದು. ಅಂದುಕೊಂಡಂಥ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯಾಗುವಂಥ ಘಟನೆ, ಕೌಟುಂಬಿಕ ಅಥವಾ ಸಾಂಸಾರಿಕ ಜೀವನದಲ್ಲೂ ಸಹ ನೆಮ್ಮದಿಯ ಘಟನೆ, ದೀರ್ಘಕಾಲದಿಂದ ನೀವು ಯೋಜನೆ ಮಾಡಿಕೊಂಡಂಥ ಕೆಲಸ ಕಾರ್ಯಗಳು ಈಗ ಕಾರ್ಯಗತ ಅಥವಾ ಇಂಪ್ಲಿಮೆಂಟ್ ಆಗಲಿಕ್ಕೆ ಅವಕಾಶಗಳು ಆಗುವಂಥದ್ದು. ಕೆಲವು ನಿಮ್ಮ ದೀರ್ಘಕಾಲದಿಂದ ನೀವು ಕಾಯ್ತಾ ಇದ್ದ ಫಲಗಳು ಈಗ ನಿಮ್ಮ ನನಸಾಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಜುಲೈ ತಿಂಗಳಲ್ಲಿ ಕುಂಭರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಇನ್ನು ರವಿಯಿಂದ ಅಥವಾ ಸೂರ್ಯನಿಂದ ಆರಂಭಿಸಿ ನಿಮಗೆ ಯಾವ್ಯಾವ ಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಬೀರ್ಬೋದನ್ನು ಸಂಕ್ಷಿಪ್ತವಾಗಿ ಗಮನಿಸೋಣ. ಸೂರ್ಯ ಭಗವಂತರು ನಿಮಗೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರುವುದಿಲ್ಲ. ಹದಿನಾರರವರೆಗೆ ಅವರು ಮಿಥುನ ರಾಶಿಯಲ್ಲಿರುವ ಕಾರಣ ಮಿಥುನ ರಾಶಿಯಲ್ಲಿ ನಿಮಗೆ ಸ್ವಲ್ಪ ಅಡ್ಡ ಪರಿಣಾಮಗಳು ಬರ್ಬೋದು. ಹಾಗಾಗಿ ಅಲ್ಲಿ ಜುಲೈ ಹದಿನಾರವರೆಗೆ ಸೂರ್ಯನಿಂದಾಗಿ ಸ್ವಲ್ಪ ನಿಮಗೆ ಮಾತಿನ ಚಕಮಕಿ, ಕಲಹಗಳು ಬರುವಂಥದ್ದು. ವಿಶೇಷವಾಗಿ ನಿಮಗಿಂತ ಕಿರಿಯರಲ್ಲಿ ಅಥವಾ ನಿಮ್ಮದೇ ಮಕ್ಕಳಲ್ಲಿ ಏನಾದರೂ ಸಣ್ಣ ಪುಟ್ಟ ಅಡೆತಡೆಗಳು, ಮಾತಿನ ಚಕಮಕಿಗಳು ಬರ್ಬೋದು, ಕಲಹಗಳು ಬರ್ಬೋದು. ಅಥವಾ ಅವರಿಂದಾಗಿ ನಿಮಗೆ ಅಸಮಾಧಾನಕರವಾದಂಥ ಯಾವುದೇ ರೀತಿಯ ಘಟನೆಗಳು ಸಹ ಆಗ್ಬೋದು. ನಿಮ್ಮದೇ ಮಕ್ಕಳಿಂದ ಅಥವಾ ನಿಮ್ಮದೇ ಮನೆಯ ಕಿರಿಯರಿಂದ ಅಸಮಾಧಾನಕರದ ಘಟನೆಗಳಾಗ್ಬೋದು. ಜೊತೆಗೆ ನಿಮ್ಮ ಉದ್ಯೋಗ ಸ್ಥಾನದಲ್ಲಿರುವಂಥ ಕಿರಿಯ ಸಹೋದ್ಯೋಗಿಗಳ ಜೊತೆಗೆ ನಿಮಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ.
ಹಾಗಾಗಿ ಈ ಒಂದು ರವಿಯ ಪ್ರಭಾವ ನಿಮಗೆ ತಿಂಗಳ ಆರಂಭದಲ್ಲಿ ಅಷ್ಟು ಪೂರಕವಾಗಿರುವುದಿಲ್ಲ. ಹದಿನೇಳರಿಂದ ರವಿಯ ಒಂದು ರಾಶಿ ಪರಿವರ್ತನೆ ಕಟಕಕ್ಕೆ ಆಗುತ್ತೆ. ಯಾವಾಗ ಸೂರ್ಯ ಭಗವಂತರು ಕಟಕಕ್ಕೆ ಬರ್ತಾರೋ ಹದಿನೇಳರಂದು ನಿಮಗೆ ವಿಶೇಷವಾಗಿ ಅಲ್ಲಿ ಸೂರ್ಯ ಭಗವಂತರ ಆಶೀರ್ವಾದದಿಂದ ಲಾಭ, ಜಯ, ಯಶಸ್ಸು ಸಿಗುತ್ತೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಕಾರ್ಯಗಳು ಈ ಜುಲೈ ಹದಿನೇಳರ ಬಳಿಕ ಬಹಳ ವೇಗವಾಗಿ ಆಗುತ್ತೆ. ಅಥವಾ ಹಿಂದೆ ನಿಮಗೆ ನಿರಾಕರಿಸಲ್ಪಟ್ಟಂಥ ಡಾಕ್ಯುಮೆಂಟು, ಪತ್ರಗಳು, ಅವೆಲ್ಲ ಭೂಮಿ ದಾಖಲೆಗಳು ಕೈ ಸೇರುವಂಥದ್ದು. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಇನ್ನು ಉದ್ಯೋಗಸ್ಥರಿಗೆ ಉದ್ಯೋಗದಲ್ಲಿ ಏನಾದರೂ ಪ್ರಮೋಷನ್, ಬಡ್ತಿ ಸಿಗ್ಬೋದು. ಸ್ವಂತ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಬರುತ್ತೆ. ಇನ್ನು ಕೆಲವರಿಗೆ ಪ್ರಮೋಷನ್, ಬಡ್ತಿ, ಸ್ಥಾನಮಾನ ಇತ್ಯಾದಿಗಳು ಸಿಗುವಂಥದ್ದು. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರಿಗೆ ಉತ್ತಮವಾದ ಒಂದು ಸಾಧನೆಯ ಮೂಲಕ ಅವರ ಒಂದು ಉದ್ಯೋಗ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕಗಳು ಬರೋದು, ಆಯ್ಕೆ ಮಾಡುವಂಥ ಸೀಟುಗಳು ಸಿಗುವಂಥದ್ದು, ಸ್ಥಾನಮಾನ, ಇನ್ನು ಕೆಲವರಿಗೆ ಸನ್ಮಾನ, ಪ್ರಶಸ್ತಿಗಳು ಸಿಗುವಂಥದ್ದೆಲ್ಲ ಅವಕಾಶ ಇದೆ. ಹಾಗಾಗಿ ಸೂರ್ಯ ಭಗವಂತರು ನಿಮಗೆ ಹದಿನೇಳರಿಂದ ತಿಂಗಳ ಕೊನೆಯವರೆಗೂ ಉತ್ತಮವಾದ ಫಲವನ್ನು ಕೊಡಲಿದ್ದಾರೆ. ಇನ್ನು ಸೂರ್ಯನ ಬಳಿಕ ಗಮನಿಸುವಂಥ ಮಂಗಳನ ವಿಚಾರ. ಮಂಗಳ ಗ್ರಹವು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರುವಂಥ ಪರಿಣಾಮ ಪ್ರಭಾವದಲ್ಲಿದೆ. ನಿಮ್ಮ ರಾಶಿಯಿಂದ ಏಳು ಮತ್ತು ಎಂಟರ ಸ್ಥಾನ ಬರುವ ಕಾರಣ ಅಲ್ಲಿ ನೀವು ಕೌಟುಂಬಿಕವಾಗಿ ಸಣ್ಣ ಪುಟ್ಟ ಏರುಪೇರುಗಳಿಗೆ ಮಂಗಳನು ಸಾಕ್ಷಿ ಆಗ್ಬೋದು. ಜೊತೆಗೆ ಯಾವುದೇ ರೀತಿಯ ಪತಿ ಪತ್ನಿಯರ ಮಧ್ಯೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ಬೋದು. ಅಥವಾ ಯಾವುದೇ ರೀತಿಯ ಒಂದು ಹಣಕಾಸು ಅಥವಾ ಆರೋಗ್ಯದ ವಿಚಾರವಾದಂಥ ಸು ಆರಂಭವಾದಂತಹ ಕಲಹವು ದೊಡ್ಡ ಮಟ್ಟದ ಕಲಹಗಳು ಆಗ್ಬೋದು. ಪತಿ ಪತ್ನಿಯಲ್ಲಿ ಭಿನ್ನ ಅಭಿಪ್ರಾಯ ಬರುವಂಥದ್ದಾಗಲಿ ಅಥವಾ ಇಬ್ಬರ ಮಧ್ಯೆಯೂ ಅನುಮಾನ ಅಥವಾ ಸಂಶಯದ ಆಸ್ಪದಂತಹ ಒಂದು ಘಟನೆಗಳು ಜರುಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಯಾಕಂದರೆ ಅಲ್ಲಿ ಸಾಡೆ ಸಾತಿ ಇದ್ದಾಗ ಯಾವಾಗ ಮಂಗಳನ ಸಾಲು ವಿರುದ್ಧವಾಗಿದ್ದರೆ ಶನಿ ಮತ್ತು ಕುಜರು ಪರಸ್ಪರ ವಿರುದ್ಧವಾದ ಪರಿಣಾಮಗಳನ್ನು ಏಕಕಾಲದಲ್ಲಿ ಕೊಡಬಲ್ಲರು. ಹಾಗಾಗಿ ಅಲ್ಲಿ ಮಂಗಳನ ವಿಚಾರವಾಗಿ ನೀವು ಕೌಟುಂಬಿಕ ಜೀವನ, ಬಾಂಧವ್ಯ, ಮಾತು, ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಆರೋಗ್ಯದ ಕಡೆಗೆ ಸಹ ಒಂದು ತಕ್ಕ ಮಟ್ಟಿನ ಗಮನವನ್ನು ಕುಂಭರಾಶಿಯವರು ಕೊಡಬೇಕಾಗತ್ತೆ. ಮಂಗಳ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾರೆ. ಇನ್ನು ಬುಧನ ವಿಚಾರಕ್ಕೆ ಬಂದಾಗ ಬುಧನು ನಿಮಗೆ ಆರಂಭದಲ್ಲಿ ಹದಿನೇಳರವರೆಗೆ ಬುಧನು ಪೂರಕವಾಗಿರ್ತಾನೆ. ಹದಿನೇಳರ ಬಳಿಕ ಅಲ್ಲಿ ಬುಧನು ವಕ್ರಗತಿಗೆ ಹೋಗ್ತಾನೆ. ಬುಧನಿಗೆ ವಕ್ರಗತಿ ಪ್ರಾಪ್ತವಾಗುವಾಗ ನಿಮಗೆ ಸಿಗುವಂಥ ಉತ್ತಮ ಪರಿಣಾಮಗಳು ಆವಾಗ ಕಡಿಮೆ ಆಗ್ಬೋದು. ಹಾಗಾಗಿ ಅಲ್ಲಿ ತಿಂಗಳ ಹದಿನೇಳರವರೆಗೂ ಬುಧನಿಂದಾಗಿ ನಿಮಗೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುತ್ತೆ. ವ್ಯಾಪಾರ, ಉದ್ಯಮ ಪ್ರಗತಿ ಬರುತ್ತೆ. ಸ್ವಂತ ಉದ್ಯಮ ಮಾಡೋರಿಗೆ ವ್ಯಾಪಾರದಲ್ಲೆಲ್ಲ ಪ್ರಗತಿ ಬರುತ್ತೆ. ಜೊತೆಗೆ ಯಾವುದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟ ಒಪ್ಪಂದಗಳಾಗ್ಬೋದು, ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿದ ಅದಕ್ಕೆ ಪ್ರತಿಫಲ ಬರುವಂಥದ್ದು. ಇನ್ನು ಕೆಲವರಿಗೆ ಯಂತ್ರ, ವಾಹನ, ವಸ್ತ್ರ, ಆಭರಣ, ಚಿನ್ನ, ಒಡವೆ ಇತ್ಯಾದಿ ಕೊಳ್ಳುವಂಥ ಅವಕಾಶಗಳು ಬರ್ಬೋದು. ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಹಾಗಾಗಿ ಭಾಳ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆದರೆ ಹದಿನೆಂಟಕ್ಕೆ ಅವರಿಗೆ ವಕ್ರಗತಿ ಪ್ರಾಪ್ತವಾಗ ಇವೆಲ್ಲವೂ ಆಗ ವಿರುದ್ಧ ಫಲವಾಗಿ ಪರಿಣಾಮ ಆಗ್ಬೋದು. ಇನ್ನು ಗುರುಬಲ ನಿಮಗೆ ಗೊತ್ತಿರುವಂತೆ ಆಗಲೇ ಗುರುಬಲ ವರ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ಈ ಗುರುಬಲದ ವಿಶೇಷವಾದ ಲಾಭವನ್ನು ನೀವು ಪ್ರಯೋಜನ ಪಡೆಯಬಹುದು. ಇತರ ಗ್ರಹಗಳಿಂದ ಆಗುವಂಥ ಅಡ್ಡ ಪರಿಣಾಮವನ್ನು ಕಡಿತಗೊಳಿಸುವಂಥ ಶಕ್ತಿ ಗುರುಬಲಕ್ಕೆ ಖಂಡಿತ ಇದೆ. ಹಾಗಾಗಿ ನೀವು ಬರ್ತಕ್ಕಂಥ ಈ ಸಣ್ಣ ಪುಟ್ಟ ಏರುಪೇರು ಅಡೆತಡೆಗಳ ಬಗ್ಗೆ ಚಿಂತಿತರಾಗದೆ ಗುರುಬಲದ ಉತ್ತಮವಾದ ಅವಶ್ಯಕತೆಯನ್ನು ನೀವು ಗಮನಿಸಿಕೊಳ್ಳಿ. ಅದನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಶುಭ ಕಾರ್ಯಗಳು, ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು. ಜೊತೆಗೆ ನಿಮ್ಮ ಒಂದು ಬಾಂಧವ್ಯದಲ್ಲಿ ಸಹ ಚೆನ್ನಾಗಿ ಬಾಂಧವ್ಯ ಮೂಡುವಂಥದ್ದು. ಕೌಟುಂಬಿಕವಾದ ಕಲಹಗಳಿದ್ರೆ ಅದು ಪರಿಹಾರ ಆಗುವಂಥದ್ದು. ಅಥವಾ ಕೌಟುಂಬಿಕವಾದ ಆಸ್ತಿ, ಭೂಮಿ ಎಲ್ಲ ಸಿಗುವಂಥ ವಿಚಾರಗಳಿಗೆ ಈಗ ಚಾಲನೆ ಸಿಗುವಂಥದ್ದು. ಹಾಗೆ ಉತ್ತಮ ಫಲವನ್ನು ಗುರುವಿನಿಂದ ನೀವು ನಿರೀಕ್ಷೆ ಮಾಡ್ಬೋದು. ಪ್ರಮುಖ ಶುಭ ಗ್ರಹವಾದ ಗುರುವಿನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇದೆ.
ಇನ್ನು ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇದೆ ಅಂತ ಆಗಲೇ ಹೇಳಿದ್ದೇನೆ. ಹಾಗೆ ಇನ್ನೊಂದು ಪ್ರಮುಖ ಶುಭ ಗ್ರಹವಾದ ಶುಕ್ರ ಸಹ ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಬಹಳ ಕಾಲದ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಧನ ನಿಮಗೆ ಬರ್ಬೋದು. ಜೊತೆಗೆ ಹಿಂದೆ ನಿಮಗೆ ನಷ್ಟ ಆದಂಥ ಒಂದು ವಿಚಾರಗಳು ಈಗ ಲಾಭವಾಗಿ ಪರಿವರ್ತನೆ ಆಗುವಂಥದ್ದು. ಉದ್ಯಮಿಗಳಿಗೆ, ವ್ಯಾಪಾರಿಗಳು ಅವರ ವ್ಯಾಪಾರದಲ್ಲಿ ಪ್ರಗತಿ, ನಿಮಗೆ ಬರಬೇಕಾದ ದೊಡ್ಡ ಮೊತ್ತದ ಬಾಕಿ ಇದ್ದ ಹಣ ಎಲ್ಲ ಬಂದು ಕೈ ಸೇರಲಿವೆ. ಇನ್ನು ಈ ವಿವಾಹಕ್ಕಾಗಿ, ಮದುವೆಗಾಗಿ ಪ್ರಯತ್ನ ಪಟ್ಟಂತಹ ಜೋಡಿಗಳಿಗೆ ವಿವಾಹಗಳು ಫಿಕ್ಸ್ ಆಗ್ಬೋದು. ದಂಪತಿಗಳ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುವಂಥದ್ದು. ಇನ್ನು ನಾನಾ ನಾನಾ ರೀತಿಯ ಲಾಭಗಳು ಸಹ ನಿಮಗೆ ಈಗ ಈ ಕಾಲದಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಗುರು ಶುಕ್ರರ ಒಂದು ಬಲಯುತವಾದ ಒಂದು ಅನುಗ್ರಹ ಇರುವಂಥ ರಾಶಿ ಕುಂಭರಾಶಿಯಾಗಿರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಶನಿ ಮಹಾತ್ಮರು ಆಗಲೇ ನಿಮಗೆ ಗೊತ್ತಿರುವಂತೆ ನಿಮ್ಮ ಈಗ ಸಾಡೆ ಸಾತಿಯ ಪರ್ವದಲ್ಲಿದ್ದೀರ. ಧನಲ್ಲಿ ಧನದಲ್ಲಿರುವಂತಹ ಶನಿ ಮಹಾರಾಜರಿಂದಾಗಿ ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ನಷ್ಟಗಳಾಗ್ಬೋದು, ಅಥವಾ ಯಾವುದೇ ರೀತಿಯ ನಿಮಗೆ ಇಂಥ ನಷ್ಟ ಆಗುವಂಥ ಒಂದು ಏನೋ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡುವಂಥ ಒಂದು ಆಸಕ್ತಿ ಬರ್ಬೋದು, ಅಥವಾ ಯಾರದೇ ಒಂದು ಮಾತು ಕೇಳಿ ನೀವು ಏನೋ ಮಾಡಲಿಕ್ಕೆ ಹೋಗಿ ಅದರಲ್ಲಿ ನೀವು ಕೈ ಸುಟ್ಟುಕೊಳ್ಳೋದು, ಅಂದರೆ ಹಣವನ್ನು ನಷ್ಟ ಮಾಡಿಕೊಳ್ಳುವಂಥದ್ದು ಪ್ರಮೇಯ ಬರುತ್ತೆ. ಹಾಗಾಗಿ ಅಂಥ ವಿಚಾರಗಳಿಗೆ ಸ್ವಲ್ಪ ಎಚ್ಚರವಾಗಿ ಇರಬೇಕು. ಯಾವುದೇ ಹಣಕಾಸಿಗೆ ಸಂಬಂಧಪಟ್ಟು ಆತುರ ನಿರ್ಧಾರ ತೆಗೆದುಕೊಳ್ಬೇಡಿ. ಆತುರದಲ್ಲಿ ಏನೋ ಸಾಲ ಕೊಡೋದಾಗಲಿ ಸಾಲ ಮಾಡೋದಾಗಲಿ ಒಳ್ಳೆಯದಲ್ಲ. ಹಾಗಾಗಿ ಅನೇಕ ರೀತಿಯ ವೈರುಧ್ಯಗಳ ಘಟನೆಗಳಾಗ್ಬೋದು. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಕಿರಿಯರ ಜೊತೆಗೆ ಅಥವಾ ನಿಮ್ಮದೇ ಮಕ್ಕಳು, ಸೋದರರ ಜೊತೆಗೆಲ್ಲ ವೈರುಧ್ಯದ ಘಟನೆಗಳು, ಮಾತಿನ ಚಕಮಕಿ, ಜಗಳಗಳೆಲ್ಲ ಬರ್ಬೋದು. ಅದರ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆಬೇಕು. ಹಾಗಾಗಿ ಹಣಕಾಸು ಮತ್ತು ಬಾಂಧವ್ಯ, ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಸಾಡೆ ಸಾತಿ ಇರೋದ್ರಿಂದ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಅಲ್ಲಿ ಮಂಗಳನ್ನು ಸಹ ಏನಾಗಲಿ ಹೇಳಿದ್ದೇನೆ, ಆತನು ವೈರುಧ್ಯವಾಗಿದ್ದು ದಾಂಪತ್ಯ ಕಲಹಗಳಿಗೆ ಕಾರಕ ಆಗ್ತಾನೆ. ಹಾಗಾಗಿ ಸಾಡೆ ಸಾತಿ ಇರುವ ಪರ್ವದಲ್ಲಿ ನೀವು ದಾಂಪತ್ಯದ ಒಂದು ವಿಚಾರವಾಗಿ ಸಹ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ನಿಮಗೆ ರಾಹು ಜನ್ಮದಲ್ಲಿದ್ದಾನೆ ಅನ್ನೋದು ಗೊತ್ತಿದೆ. ಹಾಗೆ ಜನ್ಮದಲ್ಲಿರತಕ್ಕಂಥ ರಾಹುವಿಂದಾಗಿ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಹಾಗೆ ಆರೋಗ್ಯದ ರಕ್ಷಣೆ ಅನ್ನು ಕಾಪಾಡಿಕೊಳ್ಳೋದು ಪ್ರತಿಯೊಬ್ಬರ ಒಂದು ಮೊದಲ ಕರ್ತವ್ಯ. ಹಾಗಾಗಿ ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತಾರೆ. ಹಾಗಾಗಿ ಯಾವುದೇ ಧರ್ಮವನ್ನು ನಾನು ಸಾಧನೆ ಮಾಡಬೇಕಾದ, ಅನುಷ್ಠಾನ ಮಾಡಬೇಕು, ಅದಕ್ಕಿಂತ ಮೊದಲು ನಮ್ಮ ಶರೀರ ಒಂದು ಉಪಕರಣವನ್ನು ಸುಸ್ಥಿತಿಯಲ್ಲಿ, ಆರೋಗ್ಯ ಸ್ಥಿತಿಯಲ್ಲಿ, ಸ್ವಚ್ಛತೆಯಲ್ಲಿ ಇಡಬೇಕಾಗತ್ತೆ. ಹಾಗೆ ನಿಮಗೆ ಆರೋಗ್ಯದ ಬಗ್ಗೆ ಖಂಡಿತ ಕಾಳಜಿ ಬೇಕು. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ರಾಹುವಿನಿಂದಾಗಿ ಕೆಲವೊಮ್ಮೆ ಅಪರಿಚಿತರಿಂದ ಅವಮಾನ, ಅಪರಿಚಿತರ ಜೊತೆಗೆ ಜಗಳಗಳಾಗುವಂಥದ್ದು, ಜೊತೆಗೆ ಪ್ರಯಾಣ ಅಥವಾ ಪ್ರವಾಸ ಯಾತ್ರಾ ಕಾಲದಲ್ಲಿ ಏನಾದರೂ ಪ್ರಯಾಣ ಸಹ ಪ್ರಯಾಣಿಕರ ಜೊತೆಗೆ ಜಗಳಗಳಾಗುವಂಥ ಸಾಧ್ಯತೆ ಬರುತ್ತೆ. ಮನಸ್ಸಿಗೆ ಸ್ವಲ್ಪ ಆತಂಕ, ಭಯ ಆಗುವಂಥ, ಚಿಂತೆ ಮಾಡುವಂಥ ಘಟನೆಗಳು ಬರ್ಬೋದು. ವಿದ್ಯಾರ್ಥಿಗಳಿಗೆ ಅಥವಾ ಇತರ ಸಾಧಕರಿಗೆ, ಯುವಕರಿಗೆ ದುಷ್ಟ ಮಿತ್ರರ ಒಂದು ಸಹವಾಸಗಳಿಂದ ಇನ್ನಷ್ಟು ನಿಮಗೆ ಹಿನ್ನಡೆ ಆಗ್ಬೋದು. ಹಾಗಾಗಿ ಇಂತಹ ವಿಚಾರ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ರಾಹು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಜನ್ಮದಲ್ಲೇ ಇರ್ತಾನೆ. ಇನ್ನು ಕೇತುವಿನ ವಿಚಾರ ಗೊತ್ತಿರುವಂತೆ ನಿಮಗೆ ಸಪ್ತಮದಲ್ಲಿರುವಂಥ ಕೇತು ಸಹ ವಿರುದ್ಧ ಪರಿಣಾಮವನ್ನು ಕೊಡಬಲ್ಲನು. ಅವನು ನಿಮಗೆ ಆರೋಗ್ಯದಲ್ಲೂ ನಿಮ್ಮ ಮಾತಿನಲ್ಲೂ ನಡವಳಿಕೆಯಲ್ಲೂ ಸ್ವಲ್ಪ ಅಡ್ಡ ಪರಿಣಾಮ ಕೊಡ್ಬೋದು. ಜೊತೆಗೆ ಬಾಂಧವ್ಯದಲ್ಲಿ ಪತಿ ಪತ್ನಿ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ವಿರುದ್ಧ ಲಿಂಗದವರ ಜೊತೆಗೆ ಬಾಂಧವ್ಯ ಎಲ್ಲ ಹದಗೆಡ್ಬೋದಾಗಿದೆ. ಹಾಗಾಗಿ ಅಲ್ಲಿ ಯಾವ ರೀತಿ ಮಂಗಳನಿಂದ ನಿಮಗೆ ಏನೇನು ಅಡ್ಡ ಪರಿಣಾಮ ಆಗುತ್ತೋ ಅದನ್ನೇ ಈ ಕೇತು ಸಹ ನಿಮಗೆ ಮಾಡ್ಬೋದಾಗಿದೆ. ಹಾಗಾಗಿ ಅಂತಹ ವಿಚಾರ ಬಗ್ಗೆ ಖಂಡಿತ ಗಮನ ಬೇಕು ಜುಲೈ ತಿಂಗಳಲ್ಲಿ.
ಇವೆಲ್ಲವೂ ಈ ನವಗ್ರಹಗಳ ಒಂದು ಎಂಟು ಗ್ರಹಗಳು ನಿಮಗೆ ಯಾವ ರೀತಿ ಪರಿಣಾಮ ಕೊಡ್ಬೋದು ಅನ್ನೋ. ಇನ್ನು ಒಂಬತ್ತನೇದಾಗಿ ಕ್ಷಿಪ್ರವಾಗಿ ರಾಶಿ ಬದಲಿಸುವಂಥ ಚಂದ್ರ. ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಯಾವ್ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ, ಏನು ಮಾಡಬೇಕು ಅನ್ನೋದನ್ನು ಗಮನಿಸೋಣ. ಈಗ ಜುಲೈ ಒಂದು ಎರಡು ಮೂರರಲ್ಲಿ ನಿಮಗೆ ಅಷ್ಟಮದಲ್ಲಿ ಚಂದ್ರನಿರುವ ಕಾರಣ ವಿರುದ್ಧವಾದ ಪರಿಣಾಮ ಆಗುತ್ತೆ. ಚಂದ್ರನ ಬೆಂಬಲ ನಿಮಗೆ ಮೊದಲ ಮೂರು ದಿನಗಳು ಇರೋದಿಲ್ಲ. ಒಂದು ಎರಡು ಮೂರರಲ್ಲಿ ಸ್ವಲ್ಪ ಆರೋಗ್ಯದ ಮೇಲೆ ಏರುಪೇರಾಗುತ್ತೆ, ಮಾತಿನ ಚಕಮಕಿ ಬರುವಂಥದ್ದು, ಎಲ್ಲ ಕೆಲಸ ಕಾರ್ಯಗಳು ಹಿನ್ನಡೆ ಅಥವಾ ನಿಧಾನಗತಿ ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ಸ್ವಲ್ಪ ಸಫಲತೆ ಅಂದರೆ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಆಗ್ಬೋದು. ಹಾಗಾಗಿ ಒಂದು ಎರಡು ಮೂರನ್ನು ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಳ್ಬೇಕಿತ್ತು. ಚಂದ್ರನ ಬೆಂಬಲ ಇರೋದಿಲ್ಲ. ನಾಲ್ಕು ಐದು ಆರಲ್ಲಿ ಪರವಾಗಿಲ್ಲ, ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇದ್ದರೂ ಅಲ್ಲಿ ಹಣಕಾಸು ಆರೋಗ್ಯ ಎಲ್ಲ ಪರವಾಗಿಲ್ಲ. ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆಗಳು ಬರ್ಬೋದು, ಮಾತಿನ ಚಕಮಕಿ ಬರ್ಬೋದು ನಾಲ್ಕು ಐದು ಆರಲ್ಲಿ. ಇನ್ನು ಏಳು ಎಂಟು ಒಂಬತ್ತು ಹತ್ತು ನಿರಂತರವಾಗಿ ನಾಲ್ಕು ದಿನಗಳು ಕರ್ಮ ಮತ್ತು ಲಾಭ ಸ್ಥಾನದಲ್ಲಿರುವಂಥ ಚಂದ್ರ ಏಳು ಎಂಟರಲ್ಲಿ ಕರ್ಮಸ್ಥಾನಕ್ಕೂ ಒಂಬತ್ತು ಹತ್ತರಲ್ಲಿ ನಿಮಗೆ ಲಾಭದಲ್ಲೂ ಚಂದ್ರನಿರುವ ಕಾರಣ ಆ ನಾಲ್ಕು ದಿನಗಳು ಏಳು ಎಂಟು ಒಂಬತ್ತು ಹತ್ತು ನಾಲ್ಕು ದಿನಗಳಲ್ಲಿ ಲಾಭ ಜಯ ಸುಖ ಇದೆ. ಕೆಲಸ ಕೆಲಸ ಕಾರ್ಯಗಳು ಬೇಗನಾಗುತ್ತೆ. ಯಾವುದೇ ಪ್ರಮುಖವಾದ ನಿರ್ಧಾರಗಳಿದ್ದರೆ, ಭೇಟಿ ಮಾಡಿದ್ರೆ, ಒಪ್ಪಂದ ಸಹಿ ಮಾಡಿದ್ರೆ, ರಿಜಿಸ್ಟ್ರೇಷನ್ಗಳಿದ್ದರೆ ಅವೆಲ್ಲ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಏಳರಿಂದ ಹತ್ತರ ಮಧ್ಯದಲ್ಲಿ ನೀವು ಮಾರಿಕೆಯಾಗಿ ಮಾಡ್ಬೋದಾಗಿದೆ. ಬಹಳ ಉತ್ತಮ ಫಲ. ಇನ್ನು ಹನ್ನೊಂದು ಹನ್ನೆರಡು ಹದಿಮೂರು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ. ಅಲ್ಲಿ ನಷ್ಟದಲ್ಲಿ ಇರುವಂತಹ ಚಂದ್ರನಿಂದಾಗಿ ಅಲ್ಲಿ ಹಣಕಾಸಿನ ನಷ್ಟ ಆಗುವಂಥದ್ದು, ವೈರತ್ವ ಬರುವಂಥದ್ದು, ಅಥವಾ ಇತರರು ನಿಮ್ಮನ್ನು ದ್ವೇಷ ಮಾಡುವಂಥದ್ದು, ಅಥವಾ ಹಿಂದೆ ಮಿತ್ರರಾಗಿದ್ದರು ಈಗ ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು, ಆಕಸ್ಮಿಕವಾಗಿ ಹಣ ಖರ್ಚು ಬರುವಂಥದ್ದು, ಇದಕ್ಕೆ ಅನಿರೀಕ್ಷಿತವಾಗಿ ನಿಮಗೆ ಹಣ ನಷ್ಟ ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ಮಾತು, ನಡವಳಿಕೆ ಮತ್ತು ಹಣಕಾಸಿನ ಬಗ್ಗೆ ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ತುಂಬ ಮುನ್ನೆಚ್ಚರಿಕೆ ಬೇಕು. ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಶುಭವನ್ನು, ಜಯವನ್ನು ಕೊಡ್ತಿದ್ದಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿದೆ, ಯಾವುದೇ ಪ್ರಯತ್ನಗಳಲ್ಲಿ ಉತ್ತಮವಾದ ಸಫಲತೆ ಇರುತ್ತೆ. ಹಾಗಾಗಿ ಹದಿನಾಲ್ಕು ಹದಿನೈದು ಸದುಪಯೋಗ ಪಡಿಸಿಕೊಳ್ಳಿ. ಹದಿನಾರು ಹದಿನೇಳು ಮತ್ತೊಮ್ಮೆ ಮಿಶ್ರ ಫಲಗಳ ಸೂಚನೆ. ಕಷ್ಟ ನಷ್ಟಗಳ ಸಾಧ್ಯತೆ, ಅನಿರೀಕ್ಷಿತ ಹಣ ಖರ್ಚಾಗುವಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನ ಅಥವಾ ವಿಳಂಬಗಳು ಆಗುವಂಥದ್ದು, ಮತ್ತು ಮನೆಯಲ್ಲಿ ಸಹ ಸ್ವಲ್ಪ ವೃತ್ತಿ ಜಾಗದಲ್ಲೂ ಅಸಮಾಧಾನಕರವಾದ ಘಟನೆಗಳು ಜರುಗಬಹುದು ಹದಿನಾರು ಹದಿನೇಳರಲ್ಲಿ. ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ಲಾಭ ಜಯ ಸುಖ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಅನಿರೀಕ್ಷಿತವಾಗಿ ಯಾವುದೊಂದು ಶುಭ ಸಮಾಚಾರಗಳು ಬಂದು ಮನಸ್ಸಿಗೆ ಖುಷಿಯಾಗುವಂಥ ಘಟನೆ, ಬಾಂಧವ್ಯ ಸಹ ಭಾಳ ಉತ್ತಮವಾಗಿ ಇರುವಂಥ ಘಟನೆ ಇರುತ್ತೆ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಾಲ್ಕು ದಿನಗಳು, ಇಪ್ಪತ್ತರಿಂದ ಇಪ್ಪತ್ತ್ಮೂರವರೆಗೆ ನಾಲ್ಕು ದಿನಗಳು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ವೈರುಧ್ಯವಾದ ಪರಿಣಾಮಗಳು ಚಂದ್ರನ ಅನ್ನೋದು ನಾಲ್ಕು ಐದರ ಸ್ಥಾನದಿಂದ ನಿಮಗೆ ಬರ್ಬೋದಾಗಿದೆ. ಬಾಂಧವ್ಯದಲ್ಲಿ ಕೊರತೆ, ಬಂಧುಗಳ ಜೊತೆ ಕಲಹ ಅಥವಾ ಬಂಧು ಮತ್ತು ಮಿತ್ರರ ಜೊತೆಗೆ ವಿರುದ್ಧವಾದ ಏನಾದರೂ ಪರಿಣಾಮಗಳು ಆಗುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ವೃತ್ತಿ ಜಾಗದಲ್ಲಿ ನಿಮಗೆ ಅವಮಾನ ಅಥವಾ ಅನು ಏನಾದರೂ ನಿಮಗೆ ಮಾನಹಾನಿಕರ ಘಟನೆಗಳಾಗ್ಬೋದು. ಸೋಷಿಯಲ್ ಮೀಡಿಯಾ ಅಥವಾ ಸಾಮಾಜಿಕ ಜಾಲದಲ್ಲಿ ಸಹ ಏನಾದರೂ ನಿಮಗೆ ನಿಮ್ಮ ವಿರುದ್ಧವಾದ ಏನಾದರೂ ಒಂದು ಪೋಸ್ಟ್ಗಳು ಬಂದು ಅದರಿಂದ ನಿಮಗೆ ಅಸಮಾಧಾನ ಆಗುವಂಥದ್ದು, ನಿಮ್ಮ ವಿರುದ್ಧ ಅಪಪ್ರಚಾರಗಳು ಆಗುವಂಥದ್ದು, ಜೊತೆಗೆ ವಿರುದ್ಧ ಲಿಂಗದವರಿಂದ ಏನಾದರೂ ತೊಂದರೆಗಳು, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ತೊಂದರೆ ಆಗುವಂಥ ಘಟನೆಗಳು ಜರುಗ್ಬೋದು. ಹಾಗೆ ಇಪ್ಪತ್ತರಿಂದ ಇಪ್ಪತ್ತ್ಮೂರವರೆಗೆ ಎಚ್ಚರಿಕೆ ಹೆಜ್ಜೆ ಬೇಕು.
ಇನ್ನು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಲ್ಲಿ ಮತ್ತೆ ನಿಮಗೆ ಚಂದ್ರನಿಂದ ವಿಶೇಷವಾದ ಬೆಂಬಲ ಸಿಗುವಂಥ ದಿನ. ನಿಮ್ಮ ರಾಶಿಯಿಂದ ಷಷ್ಠ ಮತ್ತು ಸಪ್ತಮದ ಆರು ಏಳರ ಸ್ಥಾನದಿಂದ ಚಂದ್ರನು ವಿಶೇಷವಾದ ಲಾಭವನ್ನು ಜಯವನ್ನು ಕೊಂಡಿದ್ದಾನೆ. ಹಾಗಾಗಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ಅವಧಿಯ ಈ ಐದು ದಿನಗಳಲ್ಲಿ ಯಶಸ್ಸು, ಲಾಭ ಇದೆ, ಕೀರ್ತಿ ಇದೆ, ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಯಾವುದೇ ರೀತಿಯ ನಿಮ್ಮ ಪ್ರಯತ್ನಗಳಲ್ಲಿ ಈಗ ಬೇಗ ಕ್ಷಿಪ್ರವಾಗಿ ಮಾಡ್ಬೋದು. ಮದುವೆ ಮುಂಜಿ ಕೆಲವರಿಗೆ ಫಿಕ್ಸ್ ಆಗ್ಬೋದು, ಭೂಮಿ ಕೊಳ್ಳುವಂಥ ಅವಕಾಶ ಕೆಲವರಿಗೆ ಬರ್ಬೋದು, ಹಣಕಾಸಿನ ವಿವಾದಗಳು ಪರಿಹಾರ ಆಗಿ ನಿಮಗೆ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರುವಂಥದ್ದು. ಈ ರೀತಿ ಹಲವಾರು ನಿರೀಕ್ಷಿತ ಮತ್ತು ಕೆಲವು ಅನಿರೀಕ್ಷಿತವಾದ ಶುಭ ಫಲಗಳನ್ನು ನೀವು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ಮಧ್ಯೆ ನಿರೀಕ್ಷೆ ಮಾಡ್ಬೋದು ಕುಂಭರಾಶಿಯವರು. ಇನ್ನು ಜುಲೈ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿನಗಳು ಸ್ವಲ್ಪ ಅಷ್ಟೇನು ಉತ್ತಮವಾದ ಫಲ ಬರುವುದಿಲ್ಲ. ಮೂರು ದಿನಗಳಲ್ಲಿ ಎಂಟು ಒಂಬತ್ತರ ಚಂದ್ರನ ಸ್ಥಾನವು ನಿಮಗೆ ನಷ್ಟವನ್ನು, ಕಷ್ಟವನ್ನು, ಜೊತೆಗೆ ಅನಿರೀಕ್ಷಿತವಾದ ಏನೋ ಖರ್ಚುಗಳನ್ನು ಸೂಚಿಸುತ್ತೆ. ಜೊತೆಗೆ ಯಾವುದೇ ರೀತಿಯ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಆತಂಕ ಕಾಡ್ಬೋದು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ಕಾಡ್ಬೋದು. ಹಾಗಾಗಿ ತನು ಮನ ಧನದ ವಿಚಾರವಾಗಿ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಲ್ಲಿ ಖಂಡಿತ ಎಚ್ಚರವಾಗಿ ಇರಬೇಕಾಗತ್ತೆ. ಇವೆಲ್ಲವೂ ಚಂದ್ರನ ಗೋಚಾರಕ್ಕೆ ಅಥವಾ ಚಂದ್ರನ ಕ್ಷಿಪ್ರವಾದ ಚಲನೆಗೆ ಅನುಗುಣವಾಗಿ ಯಾವ್ಯಾವ ದಿನಾಂಕಗಳಲ್ಲಿ ಉತ್ತಮ ಫಲ ಇದೆ, ಯಾವ ದಿನಾಂಕಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು, ಅಥವಾ ಅಡ್ಡ ಪರಿಣಾಮಗಳು ಜಾಸ್ತಿ ಇದೆ ಅನ್ನೋದನ್ನು ವಿವರಣೆ ಮಾಡಿದ್ದೇನೆ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಟುಕೊಂಡು ಉತ್ತಮ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ಈ ಕುಂಭರಾಶಿಯವರು ಈ ಗ್ರಹಗಳ ಒಂದು ಬೆಂಬಲಕ್ಕೆ ಅನುಗುಣವಾಗಿ ಬಳಸತಕ್ಕಂಥ ಬಣ್ಣ ಅಂದರೆ ತಿಂಗಳು ಪೂರ್ತಿ ಬಳಸುವಂಥದ್ದು ಎಲ್ಲೋ ಅಥವಾ ಹಳದಿ ಬಣ್ಣನ ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ ಮೂರು ಗುರುವಿನ ಸಂಕೇತ, ಎಲ್ಲೋ ಮತ್ತು ನಂಬರ್ ಮೂರನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳುವಂಥದ್ದು. ಇನ್ನು ಶುಕ್ರ ಅನುಗ್ರಹ ತಿಂಗಳ ಪೂರ್ತಿ ಇದೆ ಅಂತ ನಿಮಗೆ ಗೊತ್ತಾಗಿದೆ. ಹಾಗೆ ಶುಕ್ರನಿಗೆ ಸಂಬಂಧಿತವಾದ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ, ಜೊತೆಗೆ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಸೂರ್ಯ ಅನುಗ್ರಹ ನಿಮಗೆ ಹದಿನೇಳರಿಂದ ಆರಂಭ ಆಗುತ್ತೆ. ಹದಿನೇಳರಿಂದ ಆರಂಭವಾಗುವ ಕಾರಣ ಜುಲೈ ಹದಿನೇಳರಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು ನಂಬರ್ ಒನ್ನನ್ನು ಹದಿನೇಳರಿಂದ ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ ಹದಿನೇಳರವರೆಗೆ ಇರುತ್ತೆ. ಜುಲೈ ಒಂದರಿಂದ ಹದಿನೇಳರವರೆಗೆ ಬುಧನ ಅನುಗ್ರಹ ಇರಲಿದೆ. ಹಾಗಾಗಿ ಅಲ್ಲಿವರೆಗೆ ನೀವು ಒಂದರಿಂದ ಹದಿನೇಳರವರೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ನಂಬರ್ ಫೈವನ್ನು ಅಲ್ಲಿವರೆಗೆ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಅಲ್ಲಿ ಗುರು, ಶುಕ್ರ, ಬುಧ ಮತ್ತು ಸೂರ್ಯರಿಗೆ ಸಂಬಂಧಿತವಾದ ಬಣ್ಣ ಮತ್ತು ಸಂಖ್ಯೆಗಳನ್ನು ಅದನ್ನು ಆಯಾ ದಿನಾಂಕಗಳು ನೋಡಿಕೊಂಡು ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಪ್ರತ್ಯೇಕವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳಲ್ಲಿ ನೀವು ಸ್ನೋ ವೈಟ್ ಅಥವಾ ಸ್ನೋ ಬಣ್ಣ ಅಥವಾ ಹಿಮದ ಬಣ್ಣವನ್ನು ಬಳಸ್ಕೊಳ್ಳುವಂಥದ್ದು, ಸಂಖ್ಯೆ ಎರಡನ್ನು ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ನಿಮಗೆ ಇರತಕ್ಕಂತಹ ಈ ಐದು ಅಥವಾ ಆರು ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ಒಂದು ಹಂತದಲ್ಲಿ ರವಿ ಜೊತೆಗೆ ನಿಮಗೆ ತಿಂಗಳು ಪೂರ್ತಿ ಅಲ್ಲಿ ಮಂಗಳನು ಪೂರಕವಾಗಿರುವುದಿಲ್ಲ. ಶನಿ ಮಹಾರಾಜರು, ರಾಹು, ಕೇತುಗಳು ಸಹ ವಿರುದ್ಧವಾಗಿರ್ತಾರೆ. ಮತ್ತು ಕೆಲವೊಂದು ಹಂತದಲ್ಲಿ ಬುಧನು ಸಹ ನಿಮಗೆ ಅಲ್ಲಿ ವಿರುದ್ಧವಾದ ವಕ್ರಗತಿಯ ಪರಿಣಾಮವನ್ನು ಬರ್ಬೋದಾಗಿದೆ. ಅದನ್ನು ನಿವಾರಣೆಗೆ ಏನು ಮಾಡಿದ್ರೆ ಭಕ್ತಿ ಮಾರ್ಗ, ದಾನ ಮಾರ್ಗ, ಧರ್ಮ ಮಾರ್ಗ ಶ್ರೇಷ್ಠ. ನೀವು ಗಣೇಶನ ಭಕ್ತಿ ಮಾಡಿ, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈ ಈಶ್ವರನ ಭಕ್ತಿ ಮಾಡುವಂಥದ್ದು, ಹನುಮಾನ ಆಂಜನೇಯ ಸ್ವಾಮಿ ಭಕ್ತಿಯನ್ನು ಮಾಡುವಂಥದ್ದು, ನಾರಾಯಣ ಅಥವಾ ವಿಷ್ಣು ಸ್ವರೂಪ, ವೆಂಕಟೇಶ್ವರ, ರಂಗನಾಥ, ಶ್ರೀನಿವಾಸ ಮುಂತಾದ ವಿಷ್ಣು ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಈ ರೀತಿ ನಿಮಗೆ ಇಷ್ಟ ಆಗುವಂಥ ದೇವತಾ ಸ್ವರೂಪಗಳ ಭಕ್ತಿ, ದೇವತಾ ದೇವಾಲಯಗಳ ಸಂದರ್ಶನ, ಸ್ತುತಿ ಸ್ತೋತ್ರಗಳನ್ನು ಹೇಳ್ಬೋದು. ಹಾಗೆಯೇ ನವಗ್ರಹಗಳ ಸ್ತೋತ್ರ ಪಠನ, ನವಗ್ರಹಗಳ ಪೀಡಾಪರಿಹಾರ ಶ್ಲೋಕಗಳನ್ನು ಹೇಳಿಕೊಳ್ಳಬಹುದಾಗಿದೆ. ನಿಮಗೆ ಅನುಕೂಲವಾದಂಥ ದಾನ ಧರ್ಮಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಕುಂಭರಾಶಿಯವರು ಇವೆಲ್ಲನ ಗಮನಿಸಿದರೆ ಹೆಚ್ಚಿನ ಆತಂಕ ಭಯ ಪಡುವುದಿಲ್ಲ.
ಗುರು ಮತ್ತು ಶುಕ್ರರ ಒಂದು ವಿಶೇಷವಾದ ರಕ್ಷಣೆ ನಿಮ್ಮ ಬೆನ್ನೆಲುಬಾಗಿರುತ್ತೆ. ಈ ತಿಂಗಳಲ್ಲಿ ಜುಲೈನಲ್ಲಿ ವಿಶೇಷವಾಗಿ ಕುಂಭರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ತಾವು ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾಗುವಂಥ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.